ಜ್ಯೋತಿ ಮಲ್ಹೋತ್ರಾ ಪ್ರಕರಣಕ್ಕೆ ಭಾರಿ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಹನಿಟ್ರ್ಯಾಪ್ ಬಲೆ ಹೆಣೆದಿತ್ತ ಪಾಕ್ನ ಐಎಸ್ಐ. ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿದೆ. ಉಗ್ರ ರಾಷ್ಟ್ರಕ್ಕೆ ಬೇಹುಗಾರಿಕೆ ನಡೆಸ್ತಾ ಇದ್ದರು ಈ ಜ್ಯೋತಿ. ಭಾರತೀಯರನ್ನ ಹನಿಟ್ರ್ಯಾಪ್ ಮಾಡ್ತಾ ಇತ್ತು ಪಾಕಿಸ್ತಾನ್. ಜ್ಯೋತಿಯ ಜೊತೆಗೆ ಇದ್ದಾರ ಮತ್ತಷ್ಟು ಗೂಢಾಚಾರರು ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಯಾಕಂದ್ರೆ ತನಿಖೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಆಚೆ ಬರ್ತಾ ಇದೆ. ಜ್ಯೋತಿ ಮಲ್ಹೋತ್ರಾ ಪ್ರಕರಣಕ್ಕೆ ಈ ಮೂಲಕ ಮತ್ತೊಂದು ಟ್ವಿಸ್ಟ್. ಹನಿಟ್ರ್ಯಾಪ್ ಬಲೆ ಹೆಣೆದಿತ್ತ ಪಾಕಿಸ್ತಾನದ ಐಎಸ್ಐ. ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿದೆ. ಉಗ್ರ ರಾಷ್ಟ್ರಕ್ಕೆ ಬೇಹುಗಾರಿಕೆ ನಡೆಸ್ತಾ ಇದ್ಲು ಈ ಜ್ಯೋತಿ.
ಪಾಕಿಸ್ತಾನದ ಗೂಢಚಾರಿ ಅನ್ನೋ ಆರೋಪ ಹೊತ್ತಿರೋ ಜ್ಯೋತಿ ಮಲ್ಹೋತ್ರಾ ಬಗ್ಗೆ ಇನ್ನಷ್ಟು ಸ್ಫೋಟಕ ಮಾಹಿತಿ ಹೊರಬೀಳ್ತಾ ಇದೆ. ಇದರ ಮಧ್ಯೆ ಪಾಕಿಸ್ತಾನದ ಹನಿಟ್ರ್ಯಾಪ್ ಕಹಾನಿ ಕೂಡ ಬಯಲಾಗಿದೆ.
ಜ್ಯೋತಿ ಮಲ್ಹೋತ್ರ ಪ್ರಕರಣಕ್ಕೆ ಭಾರಿ ಟ್ವಿಸ್ಟ್. ಹನಿಟ್ರ್ಯಾಪ್ ಬಲೆ ಎಳೆದಿತ್ತ ಪಾಕ್ನ ಐಎಸ್ಐ. ಪಾಕಿಸ್ತಾನಕ್ಕಾಗಿ ಬೇಹುಗಾರಿಕೆ ನಡೆಸುತ್ತಿದ್ದ ಶಂಕೆಯ ಮೇಲೆ ಹರಿಯಾಣದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾಳನ್ನು ಅರೆಸ್ಟ್ ಮಾಡಲಾಗಿದೆ. ಇದರ ಮಧ್ಯೆ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ನ ಹೊಸ ನಡೆ ಬಹಿರಂಗಗೊಂಡಿದೆ. ಐಎಸ್ಐ ಯಾವ ತಂತ್ರದ ಮೂಲಕ ಜ್ಯೋತಿ ಮಲ್ಹೋತ್ರನ್ನು ಬಲೆಗೆ ಬೀಳಿಸಿತ್ತು ಅನ್ನೋದು ಗೊತ್ತಾಗಿದೆ. ಜ್ಯೋತಿ ಅಂಡ್ ಹನಿ ಕಹಾನಿ. ಪಾಕಿಸ್ತಾನದ ಐಎಸ್ಐಗೆ ಹನಿಟ್ರ್ಯಾಪ್ ಕರತಲ ಮಲಾಕ ಕಲೆ. ಹನಿಟ್ರ್ಯಾಪ್ ಆದ ಭಾರತೀಯರೇ ಮುಂದೆ ಪಾಕಿಸ್ತಾನದ ಗೂಢಚರರಾಗುತ್ತಾರೆ. 2024ರಲ್ಲಿ ಉತ್ತರ ಪ್ರದೇಶ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ರು. ಹನಿಟ್ರ್ಯಾಪ್ಗೆಂದು ಕೆಲ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಲಾಗಿತ್ತು. ಆ ಖಾತೆಗಳ ಸ್ನೇಹಿತರ ಪಟ್ಟಿಯಲ್ಲಿ ಭಾರತೀಯ ಸೇನೆ ಅಥವಾ ಕೇಂದ್ರ ಅರೆಸೈನಿಕ ಪಡೆಗಳ ಕನಿಷ್ಠ ಒಬ್ಬ ಅಧಿಕಾರಿ ಇದ್ದರು. ಇನ್ನು ಜ್ಯೋತಿ ಮೂಲಕ ಜನರನ್ನು ಪಾಕ್ ನೇಮಿಸಿಕೊಳ್ಳುತ್ತಿತ್ತ ಎಂಬ ಅನುಮಾನ ಶುರುವಾಗಿದೆ. ಐಎಸ್ಐ ಏಜೆಂಟ್ಗಳು ನಕಲಿ ಖಾತೆಗಳನ್ನು ತೆರೆಯುವುದಕ್ಕಿಂತ ಭಾರತೀಯರ ಮೂಲಕವೇ ಕೆಡ್ಡಗೆ ಬೀಳಿಸುವುದು ಸುಲಭ. ಜ್ಯೋತಿ ವ್ಲಾಗರ್ ಆಗಿದ್ದಕ್ಕೆ ಯಾರಿಗೂ ಅನುಮಾನ ಬರುವುದಿಲ್ಲ ಎಂಬ ಲೆಕ್ಕಾಚಾರಕ್ಕೆ ಪಾಕಿಸ್ತಾನ ಬಂದಿತ್ತಂತೆ.
नहीं, मेरे को तो बता कर जा करते, मेरे को तो इतना बता कर जा करते मैं दिल्ली जा रही हूँ, मेरे को और कुछ नहीं बता के जाना।
तो जैसे उसकी कोई फ्रेंड भी थी जो कभी आती थी घर पे या
हमारे घर पे तो कोई लेडीज नहीं आती थी ना कोई और।
कोई उसकी फ्रेंड जैसे उड़ीसा की भी है कोई लड़की?
ना ना जी, कोई नहीं आती हमारे घर।
ಜ್ಯೋತಿ ಒಬ್ಬಂಟಿಯಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ ಎಂದು ಹರಿಯಾಣ ಪೊಲೀಸರು ಹೇಳಿದ್ದಾರೆ. ಆಕೆ ಸೋಷಿಯಲ್ ಮೀಡಿಯಾ ಪ್ರಭಾವಿಗಳೊಂದಿಗೆ ಸಂಪರ್ಕದಲ್ಲಿದ್ಲು. ಅವರಲ್ಲಿ ಕೆಲವರು ಪಾಕಿಸ್ತಾನಿ ಗುಪ್ತಚರ ಏಜೆಂಟ್ಗಳೊಂದಿಗೆ ಸಂಪರ್ಕ ಹೊಂದಿರಬಹುದು ಎಂದು ಪೊಲೀಸರು ಹೇಳಿದ್ದಾರೆ. News desk, Republic Kannada.
Jyoti Malhotra ಪ್ರಕರಣಕ್ಕೆ ಭಾರಿ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಹನಿಟ್ರ್ಯಾಪ್ ಬಲೆ ಹೆಣೆದಿತ್ತ ಪಾಕ್ನ ಐಎಸ್ಐ. ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿದೆ. ಉಗ್ರ ರಾಷ್ಟ್ರಕ್ಕೆ ಬೇಹುಗಾರಿಕೆ ನಡೆಸ್ತಾ ಇದ್ದರು ಈ ಜ್ಯೋತಿ. ಭಾರತೀಯರನ್ನ ಹನಿಟ್ರ್ಯಾಪ್ ಮಾಡ್ತಾ ಇತ್ತು ಪಾಕಿಸ್ತಾನ್. ಜ್ಯೋತಿಯ ಜೊತೆಗೆ ಇದ್ದಾರ ಮತ್ತಷ್ಟು ಗೂಢಾಚಾರರು ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಯಾಕಂದ್ರೆ ತನಿಖೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಆಚೆ ಬರ್ತಾ ಇದೆ. ಜ್ಯೋತಿ ಮಲ್ಹೋತ್ರಾ ಪ್ರಕರಣಕ್ಕೆ ಈ ಮೂಲಕ ಮತ್ತೊಂದು ಟ್ವಿಸ್ಟ್. ಹನಿಟ್ರ್ಯಾಪ್ ಬಲೆ ಹೆಣೆದಿತ್ತ ಪಾಕಿಸ್ತಾನದ ಐಎಸ್ಐ. ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿದೆ. ಉಗ್ರ ರಾಷ್ಟ್ರಕ್ಕೆ ಬೇಹುಗಾರಿಕೆ ನಡೆಸ್ತಾ ಇದ್ಲು ಈ ಜ್ಯೋತಿ.
ಪಾಕಿಸ್ತಾನದ ಗೂಢಚಾರಿ ಅನ್ನೋ ಆರೋಪ ಹೊತ್ತಿರೋ ಜ್ಯೋತಿ ಮಲ್ಹೋತ್ರಾ ಬಗ್ಗೆ ಇನ್ನಷ್ಟು ಸ್ಫೋಟಕ ಮಾಹಿತಿ ಹೊರಬೀಳ್ತಾ ಇದೆ. ಇದರ ಮಧ್ಯೆ ಪಾಕಿಸ್ತಾನದ ಹನಿಟ್ರ್ಯಾಪ್ ಕಹಾನಿ ಕೂಡ ಪಟಾ ಬಯಲಾಗಿದೆ.
ಜ್ಯೋತಿ ಮಲ್ಹೋತ್ರಾ ಪ್ರಕರಣಕ್ಕೆ ಭಾರಿ ಟ್ವಿಸ್ಟ್. ಹನಿಟ್ರ್ಯಾಪ್ ಬಲೆ ಎಳೆದಿತ್ತ ಪಾಕ್ನ ಐಎಸ್ಐ. ಪಾಕಿಸ್ತಾನಕ್ಕಾಗಿ ಬೇಹುಗಾರಿಕೆ ನಡೆಸುತ್ತಿದ್ದ ಶಂಕೆಯ ಮೇಲೆ ಹರಿಯಾಣದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾಳನ್ನು ಅರೆಸ್ಟ್ ಮಾಡಲಾಗಿದೆ. ಇದರ ಮಧ್ಯೆ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ನ ಹೊಸ ನಡೆ ಬಹಿರಂಗಗೊಂಡಿದೆ. ಐಎಸ್ಐ ಯಾವ ತಂತ್ರದ ಮೂಲಕ ಜ್ಯೋತಿ ಮಲ್ಹೋತ್ರನ್ನು ಬಲೆಗೆ ಬೀಳಿಸಿತ್ತು ಅನ್ನೋದು ಗೊತ್ತಾಗಿದೆ. ಜ್ಯೋತಿ ಅಂಡ್ ಹನಿ ಕಹಾನಿ. ಪಾಕಿಸ್ತಾನದ ಐಎಸ್ಐಗೆ ಹನಿಟ್ರ್ಯಾಪ್ ಕರತಲ ಮಲಾಕ ಕಲೆ. ಹನಿಟ್ರ್ಯಾಪ್ ಆದ ಭಾರತೀಯರೇ ಮುಂದೆ ಪಾಕಿಸ್ತಾನದ ಗೂಢಚರರಾಗುತ್ತಾರೆ. 2024ರಲ್ಲಿ ಉತ್ತರ ಪ್ರದೇಶ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ರು. ಹನಿ ಟ್ರ್ಯಾಪ್ಗೆಂದು ಕೆಲ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಲಾಗಿತ್ತು. ಆ ಖಾತೆಗಳ ಸ್ನೇಹಿತರ ಪಟ್ಟಿಯಲ್ಲಿ ಭಾರತೀಯ ಸೇನೆ ಅಥವಾ ಕೇಂದ್ರ ಅರೆಸೈನಿಕ ಪಡೆಗಳ ಕನಿಷ್ಠ ಒಬ್ಬ ಅಧಿಕಾರಿ ಇದ್ದರು. ಇನ್ನು ಜ್ಯೋತಿ ಮೂಲಕ ಜನರನ್ನು ಪಾಕ್ ನೇಮಿಸಿಕೊಳ್ಳುತ್ತಿತ್ತ ಎಂಬ ಅನುಮಾನ ಶುರುವಾಗಿದೆ. ಐಎಸ್ಐ ಏಜೆಂಟ್ಗಳು ನಕಲಿ ಖಾತೆಗಳನ್ನು ತೆರೆಯುವುದಕ್ಕಿಂತ ಭಾರತೀಯರ ಮೂಲಕವೇ ಕೆಡ್ಡಗೆ ಬೀಳಿಸುವುದು ಸುಲಭ. ಜ್ಯೋತಿ ವ್ಲಾಗರ್ ಆಗಿದ್ದಕ್ಕೆ ಯಾರಿಗೂ ಅನುಮಾನ ಬರುವುದಿಲ್ಲ ಎಂಬ ಲೆಕ್ಕಾಚಾರಕ್ಕೆ ಪಾಕಿಸ್ತಾನ ಬಂದಿತ್ತಂತೆ.
नहीं, मेरे को तो बता के नहीं जा करते, मेरे को तो इतना बता के जा करते मैं दिल्ली जा रही हूँ, मेरे को और कुछ नहीं बता के जाना।
तो जैसे उसकी कोई फ्रेंड भी थी जो कभी आती थी घर पे या
हमारे घर पे तो कोई लेडीज नहीं आती थी ना कोई और।
कोई उसकी फ्रेंड जैसे उड़ीसा की भी है कोई लड़की?
ना ना जी, कोई नहीं आती हमारे घर।
ಜ್ಯೋತಿ ಒಬ್ಬಂಟಿಯಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ ಎಂದು ಹರಿಯಾಣ ಪೊಲೀಸರು ಹೇಳಿದ್ದಾರೆ. ಆಕೆ ಸೋಷಿಯಲ್ ಮೀಡಿಯಾ ಪ್ರಭಾವಿಗಳೊಂದಿಗೆ ಸಂಪರ್ಕದಲ್ಲಿದ್ಲು. ಅವರಲ್ಲಿ ಕೆಲವರು ಪಾಕಿಸ್ತಾನಿ ಗುಪ್ತಚರ ಏಜೆಂಟ್ಗಳೊಂದಿಗೆ ಸಂಪರ್ಕ ಹೊಂದಿರಬಹುದು ಎಂದು ಪೊಲೀಸರು ಹೇಳಿದ್ದಾರೆ. News desk, Republic Kannada.
Jyoti Malhotra ಪ್ರಕರಣಕ್ಕೆ ಭಾರಿ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಹನಿಟ್ರ್ಯಾಪ್ ಬಲೆ ಹೆಣೆದಿತ್ತ ಪಾಕ್ನ ಐಎಸ್ಐ. ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿದೆ. ಉಗ್ರ ರಾಷ್ಟ್ರಕ್ಕೆ ಬೇಹುಗಾರಿಕೆ ನಡೆಸ್ತಾ ಇದ್ದರು ಈ ಜ್ಯೋತಿ. ಭಾರತೀಯರನ್ನ ಹನಿಟ್ರ್ಯಾಪ್ ಮಾಡ್ತಾ ಇತ್ತು ಪಾಕಿಸ್ತಾನ್. ಜ್ಯೋತಿಯ ಜೊತೆಗೆ ಇದ್ದಾರ ಮತ್ತಷ್ಟು ಗೂಢಾಚಾರರು ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಯಾಕಂದ್ರೆ ತನಿಖೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಆಚೆ ಬರ್ತಾ ಇದೆ. ಜ್ಯೋತಿ ಮಲ್ಹೋತ್ರಾ ಪ್ರಕರಣಕ್ಕೆ ಈ ಮೂಲಕ ಮತ್ತೊಂದು ಟ್ವಿಸ್ಟ್. ಹನಿಟ್ರ್ಯಾಪ್ ಬಲೆ ಹೆಣೆದಿತ್ತ ಪಾಕಿಸ್ತಾನದ ಐಎಸ್ಐ. ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬೆಳಕಿಗೆ ಬಂದಿದೆ. ಉಗ್ರ ರಾಷ್ಟ್ರಕ್ಕೆ ಬೇಹುಗಾರಿಕೆ ನಡೆಸ್ತಾ ಇದ್ಲು ಈ ಜ್ಯೋತಿ.
ಪಾಕಿಸ್ತಾನದ ಗೂಢಚಾರಿ ಅನ್ನೋ ಆರೋಪ ಹೊತ್ತಿರೋ ಜ್ಯೋತಿ ಮಲ್ಹೋತ್ರಾ ಬಗ್ಗೆ ಇನ್ನಷ್ಟು ಸ್ಫೋಟಕ ಮಾಹಿತಿ ಹೊರಬೀಳ್ತಾ ಇದೆ. ಇದರ ಮಧ್ಯೆ ಪಾಕಿಸ್ತಾನದ ಹನಿಟ್ರ್ಯಾಪ್ ಕಹಾನಿ ಕೂಡ ಬಯಲಾಗಿದೆ.
ಜ್ಯೋತಿ ಮಲ್ಹೋತ್ರಾ ಪ್ರಕರಣಕ್ಕೆ ಭಾರಿ ಟ್ವಿಸ್ಟ್. ಹನಿಟ್ರ್ಯಾಪ್ ಬಲೆ ಎಳೆದಿತ್ತ ಪಾಕ್ನ ಐಎಸ್ಐ. ಪಾಕಿಸ್ತಾನಕ್ಕಾಗಿ ಬೇಹುಗಾರಿಕೆ ನಡೆಸುತ್ತಿದ್ದ ಶಂಕೆಯ ಮೇಲೆ ಹರಿಯಾಣದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾಳನ್ನು ಅರೆಸ್ಟ್ ಮಾಡಲಾಗಿದೆ. ಇದರ ಮಧ್ಯೆ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ನ ಹೊಸ ನಡೆ ಬಹಿರಂಗಗೊಂಡಿದೆ. ಐಎಸ್ಐ ಯಾವ ತಂತ್ರದ ಮೂಲಕ ಜ್ಯೋತಿ ಮಲ್ಹೋತ್ರನ್ನು ಬಲೆಗೆ ಬೀಳಿಸಿತ್ತು ಅನ್ನೋದು ಗೊತ್ತಾಗಿದೆ. ಜ್ಯೋತಿ ಅಂಡ್ ಹನಿ ಕಹಾನಿ. ಪಾಕಿಸ್ತಾನದ ಐಎಸ್ಐಗೆ ಹನಿಟ್ರ್ಯಾಪ್ ಕರತಲ ಮಲಾಕ ಕಲೆ. ಹನಿಟ್ರ್ಯಾಪ್ ಆದ ಭಾರತೀಯರೇ ಮುಂದೆ ಪಾಕಿಸ್ತಾನದ ಗೂಢಚರರಾಗುತ್ತಾರೆ. 2024ರಲ್ಲಿ ಉತ್ತರ ಪ್ರದೇಶ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ರು. ಹನಿಟ್ರ್ಯಾಪ್ ಎಂದು ಕೆಲ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಲಾಗಿತ್ತು. ಆ ಖಾತೆಗಳ ಸ್ನೇಹಿತರ ಪಟ್ಟಿಯಲ್ಲಿ ಭಾರತೀಯ ಸೇನೆ ಅಥವಾ ಕೇಂದ್ರ ಅರೆಸೈನಿಕ ಪಡೆಗಳ ಕನಿಷ್ಠ ಒಬ್ಬ ಅಧಿಕಾರಿ ಇದ್ದರು. ಇನ್ನು ಜ್ಯೋತಿ ಮೂಲಕ ಜನರನ್ನು ಪಾಕ್ ನೇಮಿಸಿಕೊಳ್ಳುತ್ತಿತ್ತ ಎಂಬ ಅನುಮಾನ ಶುರುವಾಗಿದೆ. ಐಎಸ್ಐ ಏಜೆಂಟ್ಗಳು ನಕಲಿ ಖಾತೆಗಳನ್ನು ತೆರೆಯುವುದಕ್ಕಿಂತ ಭಾರತೀಯರ ಮೂಲಕವೇ ಕೆಡ್ಡಗೆ ಬೀಳಿಸುವುದು ಸುಲಭ. ಜ್ಯೋತಿ ವ್ಲಾಗರ್ ಆಗಿದ್ದಕ್ಕೆ ಯಾರಿಗೂ ಅನುಮಾನ ಬರುವುದಿಲ್ಲ ಎಂಬ ಲೆಕ್ಕಾಚಾರಕ್ಕೆ ಪಾಕಿಸ್ತಾನ ಬಂದಿತ್ತಂತೆ.
नहीं, मेरे को तो बता के नहीं जा करते, मेरे को तो इतना बता के जा करते मैं दिल्ली जा रही हूँ, मेरे को और कुछ नहीं बता के जाना।
तो जैसे उसकी कोई फ्रेंड भी थी जो कभी आती थी घर पे या
हमारे घर पे तो कोई लेडीज नहीं आती थी, ना कोई और।
कोई उसकी फ्रेंड जैसे उड़ीसा की भी है कोई लड़की?
ना ना जी, कोई नहीं आती हमारे घर।
ಜ್ಯೋತಿ ಒಬ್ಬಂಟಿಯಾಗಿ ಕಾರ್ಯನಿರ್ವಹಿಸುತ್ತಿರಲಿಲ್ಲ ಎಂದು ಹರಿಯಾಣ ಪೊಲೀಸರು ಹೇಳಿದ್ದಾರೆ. ಆಕೆ ಸೋಷಿಯಲ್ ಮೀಡಿಯಾ ಪ್ರಭಾವಿಗಳೊಂದಿಗೆ ಸಂಪರ್ಕದಲ್ಲಿದ್ಲು. ಅವರಲ್ಲಿ ಕೆಲವರು ಪಾಕಿಸ್ತಾನಿ ಗುಪ್ತಚರ ಏಜೆಂಟ್ಗಳೊಂದಿಗೆ ಸಂಪರ್ಕ ಹೊಂದಿರಬಹುದು ಎಂದು ಪೊಲೀಸರು ಹೇಳಿದ್ದಾರೆ. News desk, Republic Kannada.